ಎಲ್ಲರಿಗೂ ನಮಸ್ತೆ. ಗಣೇಶನ ತಲೆಯನ್ನು ತ್ರಿಶೂಲದಿಂದ ಈಶ್ವರ ಯಾಕೆ ಕತ್ತರಿಸಿದ್ರು ಅಂತ ಒಂದು ಕತೆ ಇದೆ, ಹೇಳ್ತೀನಿ. ಪಾರ್ವತಿಯವರು ಬರ್ತಾರೆ, ಮಗು ಗಣೇಶ ಅಂತ ಕರೀತಾರೆ. ಹೇಳಿ ಅಮ್ಮ ಅಂತ ಗಣೇಶ ಹೇಳ್ತಾನೆ. ಆಗ ಪಾರ್ವತಿಯವರು ಹೇಳ್ತಾರೆ, ನಾನು ಕೊಳದಲ್ಲಿ ಸ್ನಾನ ಮಾಡೋದಕ್ಕೆ ಹೋಗ್ತೀನಿ, ನಾ ಹೇಳೋ ತನಕ ನೀನು ಯಾರನ್ನು ಒಳಗಡೆ ಬಿಡಬಾರ್ದು ಅಂತ ಹೇಳ್ತಾರೆ. ಅವಾಗ ಸರಿ ಅಮ್ಮ ಅಂತ ಗಣೇಶ ಹೇಳ್ತಾನೆ. ಪಾರ್ವತಿಯವರು ಹೇಳ್ತಾರೆ, ಆಟದ ಮಧ್ಯೆ ಇದನ್ನೆಲ್ಲ ಮರೆಯೋದಿಲ್ಲ ತಾನೆ ಅಂತ ಪಾರ್ವತಿಯವರು ಹೇಳ್ತಾರೆ. ಚಿಂತೆ ಮಾಡಬೇಡಿ ಅಮ್ಮ, ನಾನು ಇಲ್ಲೇ ಇರ್ತೀನಿ ಅಂತ ಗಣೇಶ ಹೇಳ್ತಾನೆ. ಅಷ್ಟೊತ್ತಿಗೆ ಈಶ್ವರ ಅವರು ಬರ್ತಾರೆ ಅಲ್ಲಿ ಹೊರಗಡೆ. ಪಾರ್ವತಿಯವರು ಒಳಗಡೆ ಹೋಗಿರ್ತಾರೆ. ಗಣೇಶ ಹೇಳ್ತಾನೆ, ಪ್ರಭು ನೀವು ಈಗ ಒಳಗಡೆ ಹೋಗೋದಕ್ಕೆ ಆಗಲ್ಲ ಅಂತ ಹೇಳ್ತಾರೆ. ಯಾರು? ಗಣೇಶ ಅವರು. ಬಾಲಕ ನೀನು ಯಾರು, ನನ್ನ ಏಕೆ ತಡೆಯುತ್ತಾ ಇದ್ದೀಯಾ ಅಂತ ಕೇಳ್ತಾರೆ. ನಾನು ಗೌರಿಪುತ್ರ ಗಣೇಶ, ನನ್ನ ತಾಯಿ ಹೇಳಿದ ಹಾಗೆ ನಡೆದುಕೊಳ್ತಾ ಇದ್ದೀನಿ. ನನ್ನ ತಾಯಿ ಹೇಳಿದರು, ಅವರು ಹೇಳೋ ತನಕ ನಾನು ಯಾರನ್ನು ಒಳಗಡೆ ಕಳಿಸ್ಬಾರ್ದು ಅಂತ ಹೇಳಿರ್ತಾರೆ ಅವರು. ಅದನ್ನು ಹೇಳ್ತಾರೆ. ಏನು ಗೌರಿಪುತ್ರನ, ಆದರೆ ಈ ಆದೇಶ ಎಲ್ಲ ನನಗಿಲ್ಲ ಅಂತ ಈಶ್ವರ ಅವರು ಹೇಳ್ತಾರೆ. ಯಾಕಂದರೆ ನಾನು ಶಿವ, ಈಶ್ವರ, ಪರಮೇಶ್ವರ ಅಂತ ಹೇಳ್ತಾರೆ, ಶಿವ ಅಂತ ಹೇಳ್ತಾರೆ, ಶಿವಶಂಕರ ಅಂತಲೂ ಹೇಳ್ತಾರೆ. ದ್ವಾರದಿಂದ ಹೋಗು ಬಾಲಕನೇ ಅಂತ ಈಶ್ವರ ಅವರು ಹೇಳ್ತಾರೆ. ಶಿವ, ಇಲ್ಲ, ನನ್ನ ತಾಯಿಯ ಆದೇಶ ಸಿಗುವ ತನಕ ನಾನು ಯಾರಿಂದನೂ ಒಳಗಡೆನೂ ಹೋಗೋಕ್ಕೆ ಸಾಧ್ಯ ಇಲ್ಲ, ನನ್ನಿಂದ ಯಾರೂ ಒಳಗಡೆ ಹೋಗೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ನನಗೆ ದಾರಿ ಬಿಡು, ನನ್ನ ಮುಂದೆಯಿಂದ ಸರಿ, ನನ್ನ ಮುಂದೆಯಿಂದ ಹೋಗು ಅಂತ ಹೇಳ್ತಾರೆ ಶಿವ. ಅಸಂಭವ ಅಂತ ಹೇಳ್ತಾರೆ ಗಣೇಶ. ನನ್ನ ಕೋಪದ ಬಗ್ಗೆ ನಿನಗೆ ಗೊತ್ತಿಲ್ಲ, ದಾರಿ ಬಿಡು ಅಂತ ಈಶ್ವರ ಅವರು ಹೇಳ್ತಾರೆ. ನನ್ನ ಕೋಪಕ್ಕೆ ನೀನು ಒಳಗಾಗಬೇಡ, ದಾರಿ ಬಿಡು ಅಂತ ಹೇಳ್ತಾರೆ. ಪರಿಣಾಮ ಏನಾದರೂ ಸರಿ, ಸೂರ್ಯ ಪಶ್ಚಿಮದಿಂದ ಉದಯಿಸ್ಬೋದು, ಚಂದ್ರ ತನ್ನ ಉಗಮವನ್ನು ಬದಲಾಯಿಸಬಹುದು, ಆದರೆ ನಾನು ನನ್ನ ತಾಯಿಯ ಆಜ್ಞೆಯನ್ನು ಪಾಲಿಸೋದೇ ಬಿಡಲ್ಲ ಅಂತ ಹೇಳ್ತಾರೆ ಗಣೇಶ್ ಅವರು ಹೇಳ್ತಾರೆ. ಆಗ ನಂದಿ ಬರ್ತಾರೆ ಅಲ್ಲಿ. ನಂದಿ ಬಂದು, ಶಿವ ನೀವು ಕೋಪ ಮಾಡ್ಕೋಬೇಡಿ, ನಾನು ಹೇಳ್ತೀನಿ ಅಂತ ಹೇಳ್ತಾರೆ. ನಂದಿಯವರು ಗಣೇಶನ ಹತ್ರ ಬಂದು ಹೇಳ್ತಾರೆ, ನೋಡಿ ನನ್ನ ಮಾತು ಕೇಳದೇ ಇದ್ದರೆ ಪರಿಣಾಮ ಸೀರಿಯರಲ್ಲ, ಬಾಲ ಗಣೇಶ, ಶಿವನಿಗೆ ಕೋಪ ಬರೋ ಹಾಗೆ ನೀನು ನಡ್ಕೋಬೇಡ, ಸರಿ ಅಂತ ಹೇಳ್ತಾರೆ. ಸುಮ್ಮನೆ ಮಾತಾಡಬೇಡ, ನಿನಗೆ ಧೈರ್ಯ ಇದ್ದರೆ ನನ್ನ ಜೊತೆ ಯುದ್ಧಕ್ಕೆ ಬಾ ಅಂತ ಬಾಲಗಣೇಶ ಅವರು ನಂದಿಗೆ ಹೇಳ್ತಾರೆ. ಆಗ ನಂದಿ ಅವರು ಅವರ ಹತ್ರ ಹೋಗ್ತಾರೆ. ಹೋದಾಗ ಅವರು ಪಕ್ಕಕ್ಕೆ ಆ ಕಡೆ ಈ ಕಡೆ ಹೋಗ್ತಾರೆ. ಹೆದರಿ ಬಿಟ್ಯಾ, ಹೆದರಿ ಪುಕ್ಕಳ ನೀನು ಅಂತ ಹೇಳ್ತಾರೆ ಗಣೇಶ್ ಅವರು ಹೇಳ್ತಾರೆ. ಈಗ ನನ್ನ ಶಕ್ತಿ ಏನೆಂದು ತೋರಿಸ್ತೇನೆ ಅಂತ ನಂದಿ ಅವರು ಅವರ ಹತ್ರ ಹೋಗ್ತಾರೆ. ಹಿಡಿ ಹಿಡಿ, ನನಗೆ ಧೈರ್ಯ ಇದ್ದರೆ ಹಿಡಿ ಅಂತ ಹೇಳ್ತಾರೆ ಗಣೇಶ್ ಅವರು ಹೇಳ್ತಾರೆ. ಬಾ ಹಿಡಿ, ಹಿಡ್ಕೋ ಬಾ ನನ್ನ ಅಂತ ಹೇಳ್ತಾರೆ ಗಣೇಶ. ಅವಾಗ ನಂದಿ ಅವರು ಶಿವನ ಹತ್ರ ಬರ್ತಾರೆ.
ಪ್ರಭು, ನನ್ನನ್ನು ಕ್ಷಮಿಸು ಪ್ರಭು, ಈ ಬಾಲಕ ತುಂಬ ಶಕ್ತಿಶಾಲಿಯಾಗಿದ್ದಾನೆ ಅಂತ ಹೇಳ್ತಾರೆ ನಂದಿ. ಇವನನ್ನು ಸಂತೈಸುವುದು ತುಂಬ ಕಠಿಣ ಅಂತ ಹೇಳ್ತಾರೆ ನಂದಿಯವರು. ಕಷ್ಟನಾ ಇವನಿಗೆ? ಇವನಿಗೆ ನಾನು ಬುದ್ಧಿ ಕಲಿಸುತ್ತೇನೆ ಅಂತ ಈಶ್ವರ ಅವರು ತ್ರಿಶೂಲ ತೆಗೆದುಕೊಂಡು ಯಾರಿಗೆ, ಗಣೇಶ ಅವರಿಗೆ ತಲೆನ ಕತ್ತರಿಸ್ಬಿಡ್ತಾರೆ. ತ್ರಿಶೂಲದಿಂದ ಗಣೇಶ ಅವರ ತಲೆಯನ್ನು ಕತ್ತರಿಸ್ತಾರೆ. ಆಗ ನಂದಿ ಹೇಳ್ತಾರೆ, ಏನಿದು ಪ್ರಭು, ನಿಮ್ಮ ಕೋಪಕ್ಕೆ ಬಾಲ ಗಣೇಶ ತೀರ್ ಹೋಗ್ತಾನೆ ಅಂತ ಹೇಳ್ತಾರೆ ನಂದಿ. ಅಷ್ಟೊತ್ತಿಗೆ ಅಮ್ಮ ಬರ್ತಾರೆ. ಬಾಲಗಣೇಶ ಏನಾಯಿತು, ಏನಾಯಿತು ಮಗು ಅಂತ ಬಾಲಗಣೇಶನ ನೋಡೋದಕ್ಕೆ ಅವ್ರ ತಾಯಿ ಬರ್ತಾರೆ. ನನ್ನ ಗಣೇಶ, ನನ್ನ ಗಣೇಶ ಪ್ರಭು ಅಂತ ಪಾರ್ವತಿಯವರು ಶಿವನಿಗೆ ಹೇಳ್ತಾ ಇರ್ತಾರೆ. ಆಗ ಈಶ್ವರ ಅವರು ಹೇಳ್ತಾರೆ, ಹಠ ಬಾಲಕನಿಗೆ ಇದೆ, ಇದಕ್ಕೆ ತಕ್ಕ ದಂಡನೆ ಅಂತ ಶಿವ ಅವರು ಹೇಳ್ತಾರೆ. ಸ್ವಾಮಿ, ಇದನ್ನು ನೀವು ಮಾಡಿದ್ರಾ? ಇವನು ನನ್ನ ಮಾತಿಗೋಸ್ಕರ ಇವನು ಈ ಥರ ಮಾಡಿದ್ದು, ನೀವು ತಿಳಿಯದೆ ನಿಮ್ಮ ಮಗನನ್ನು ನೀವೇ ಸಾಯಿಸಿದ್ರಿ ಸ್ವಾಮಿ ಅಂತ ಪಾರ್ವತಿಯವರು ಹೇಳ್ತಾರೆ. ಮಗು ಗಣೇಶ, ತಿರುಗಿ ಬಂದ್ಬಿಡು ಗಣೇಶ, ತಿರುಗಿ ಬಂದ್ಬಿಡು ಅಂತ ಪಾರ್ವತಿಯವರು ಹೇಳ್ತಾರೆ. ಆಗ ನನ್ನನ್ನು ಕ್ಷಮಿಸು ಪಾರ್ವತಿ ಅಂತ ಈಶ್ವರ ಅವರು ಹೇಳ್ತಾರೆ. ನನಗೆ ಅದೆಲ್ಲ ಗೊತ್ತಿಲ್ಲ, ನನಗೆ ನನ್ನ ಮಗ ಬೇಕು, ನನ್ನ ಮಗನನ್ನು ಕೊಟ್ಬಿಡಿ, ಹೇಗಾದರೂ ಮಾಡಿ ನನ್ನ ಮಗನನ್ನು ನನಗೆ ಕೊಟ್ಬಿಡಿ ಅಂತ ಪಾರ್ವತಿಯವರು ಹೇಳ್ತಾರೆ. ನೀವು ಯಾಕೆ ಈ ಥರ ಮಾಡಿದ್ರಿ ಪ್ರಭು ಅಂತೂ ಹೇಳ್ತಾರೆ. ಹೇ ಪಾರ್ವತಿ, ಇವನನ್ನು ಬದುಕಿಸಲು ನಾನು ಸಾಧ್ಯವೇ ಇಲ್ಲ ಅಂತ ಹೇಳ್ತಾರೆ. ಆದರೆ ಬೇರೆ ತಲೆ ಜೋಡಿಸಿದ್ದಲ್ಲಿ ಬಾಲಕನಿಗೆ ಜೀವ ಬರುತ್ತೆ ಅಂತ ಹೇಳ್ತಾರೆ ಈ ಶಿವ.